Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು, ಪಕ್ಕದಲ್ಲಿ ಬಾಳೆ ತೋಟ ನೋಡಿ ಕಾಣಿಸ್ತಾ ಇದೆ. ಅದರ ಪಕ್ಕದಲ್ಲಿ ಇರುವಂಥದ್ದು ಜಮೀನು ಆರು ಎಕರೆ ನೋಡಿ. ನಿಮ್ಗೆ ಅಲ್ಲಿ ಬೈಕ್ ಹತ್ರ ಒಂದು ಬೋರ್ ಕೂಡ ಕಾಣಿಸ್ತಾ ಇದೆ. ಅಂದರೆ ಭಾಳ ದಿನಗಳ ಆದಮೇಲೂ ಕೂಡ ಅದರಿಂದ ಯಾವುದೇ ರೀತಿ ಕರೆಂಟ್ ಇಲ್ಲ ಈ ಜಮೀನಿಗೆ. ಆದ್ದರಿಂದ ಬೋರಿಂದ ಯಾವುದೇ ರೀತಿ ನೀರು, ಜೊತೆಗೆ ಉಳುಮೆನೇ ಮಾಡೋಕ್ಕೆ ಹೋಗಿಲ್ಲ ಈ ಜಮೀನನ್ನ ಒಂದು ಕನಿಷ್ಠ ಐದು ವರ್ಷದಿಂದ. ನೋಡಿರಿ, ನಿಮ್ಗೆ ಅಲ್ಲಿ ಒಂದು ಗುಡಿಸಲು ಕಾಣಿಸ್ತಾ ಇದೆಯಲ್ಲ, ಇದೇ ಜಮೀನಲ್ಲೇ ಇದೆ. ನಿಮಗಿನ್ನು ಪಕ್ಕದಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿರಿ, ಇದು ಕೂಡ ತೋಟನೇ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಕೆಂಪು ಮಣ್ಣು ತುಂಬ ಚೆನ್ನಾಗಿದೆ, ಭೂಮಿಗೆ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ಪೂರ್ವ ಜನರಲ್ ಪ್ರಾಪರ್ಟಿ ಇದು, ಯಾವುದೇ ರೀತಿ ಏನು ತೊಂದರೆ ಇಲ್ಲ ನಿಮ್ಗೆ. ಅಲ್ಲಿ ಇನ್ನು ಅಲ್ಲೊಂದು ಮೆಕ್ಕೆಜೋಳ ಕಾಣಿಸ್ತಾ ಇದೆ ದೂರದಲ್ಲಿ, ಅಲ್ಲಿವರೆಗೂ ಇದೆ ಜಮೀನು. ನೋಡ್ರಿ, ಇಲ್ಲಿ ಪಕ್ಕದಲ್ಲಿ ಎಷ್ಟು ಸಮೃದ್ಧಿಯಾಗಿದೆ ಅಂದರೆ ಬಾಳೆ ತೋಟ ತುಂಬ ಚೆನ್ನಾಗಿದೆ. ಆ ಕಡೆ ಮತ್ತೆ ತೆಂಗಿನ ತೋಟ ಕೂಡ ಇದೆ. ಸುತ್ತಲೂ ಅಗ್ರಿಕಲ್ಚರ್ ಲ್ಯಾಂಡೇ ಇರೋದು, ಯಾವುದೇ ರೀತಿ ಡ್ರೈ ಲ್ಯಾಂಡ್ ಅಂತೂ ಇಲ್ಲ ನೋಡಿ. ಇಲ್ಲಿ ಕೆಳಗೆ ನಿಮ್ಗೆ ಮತ್ತೆ ಇಲ್ಲಿನೂ ಕೆಳಗೆ ಬಾಳೆ ತೋಟ ಕಾಣಿಸ್ತಾ ಇದೆ. ಸೆಂಟ್ರಲ್ಲಿ ಖಾಲಿ ಜಾಗ ಇರೋದು. ಕೆಲವು ಸಮಸ್ಯೆಗಳಿಂದ ಈ ಈ ಜಮೀನಿನ ಮಾಲೀಕರು ಯಾವುದೇ ರೀತಿ ಉಳುಮೆ ಮಾಡೋಕ್ಕೆ ಹೋಗಿಲ್ಲ. ಜೊತೆಗೆ ಇಲ್ಲಿ ಒಂದು ವೇಳೆ ನೀವು ಜಮೀನು ತೊಗೊಂಡ್ರೆ ಕರೆಂಟಿನ ವ್ಯವಸ್ಥೆ ನೀವೇ ಮಾಡಿಕೊಡ್ಬೇಕು. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ಮನವಿ, ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರೇ ಆಗಲಿ ಜಮೀನನ್ನು ಮಾರಾಟ ಮಾಡುವಂಥವರು ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಜಮೀನಿಗೆ ಬಂದು ವಿಡಿಯೋನ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಕೂಡ ಜಮೀನಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅಂಥವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.